ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಎನ್ ಪ್ರತಾಪ್ ರೆಡ್ಡಿ ಅವರ ಮೊದಲನೇ ದಿನದ ಪ್ರಚಾರ ಎರಡನೇ ಅಬ್ಬರದಿಂದ ಮಾಡುತ್ತಿರುವ ಅಭಿಮಾನಿಗಳು. ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎನ್ ಪ್ರತಾಪ್ ರೆಡ್ಡಿ ವಿಧಾನ ಪರಿಷತ್ ಈಶಾನ್ಯ ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಗಾಂಧಿನಗರ ಬಳ್ಳಾರಿ ಎನ್ ಪ್ರತಾಪ್ ರೆಡ್ಡಿ ಅವರ ಅಬ್ಬರದಿಂದ ಪ್ರಚಾರ. ಹೂವಿನ ಹಡಗಲಿ ತಾಲೂಕು ಸುತ್ತಮುತ್ತಲಿನ ಪದವೀಧರ ಮನೆ ಮನೆಗೆ ತೆರಳಿ ಪ್ರಚಾರ ಆರಂಭ. ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯ ತನಕ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯು ನಡೀತಾ ಇದ್ದು, ಈ ಚುನಾವಣೆಯಲ್ಲಿ ನನಗೆ ತಾವುಗಳು ನಿಮ್ಮ ಅಮೂಲ್ಯ ಮತವನ್ನ ನನಗೆ ನೀಡೋದ್ರ ಮುಖೇನ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯಲ್ಲಿ ಶೈಕ್ಷಣಿಕ ಮತ್ತು ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತೀವಿ. ನನ್ನ ಗೆಲುವಿಗೆ ಸಹಕರಿಸಬೇಕಾಗಿ ವಿನಂತಿ ಮಾಡ್ತೀವಿ. ತಮ್ಮ ವಿಶ್ವಾಸಿ ಎನ್ ಪ್ರತಾಪ್ ರೆಡ್ಡಿ, ಬಿಎ ಈಶಾನ್ಯ ಪದವೀಧರ ಪರಿಷತ್ ಕ್ಷೇತ್ರದ ಅಭ್ಯರ್ಥಿ ಕ್ರಮ ಸಂಖ್ಯೆ ಆರಕ್ಕೆ ನಿಮ್ಮ ಮತ ನೀಡಿ ಅಂತ ಮನವಿ ಮಾಡಿದ್ದಾರೆ.
ಯಾವಾಗಿರೋದು ಎಲೆಕ್ಷನ್?
ಮೂರನೇ ತಾರೀಕು.
ಹಂಗೆ ಇರ್ರಿ. ಹೇಳ್ರಿ, ಅದ್ರ ಬಗ್ಗೆ ಏನಾರು ಹೇಳ್ರಿ.
ಹಾಂ.
ಎಮ್ ಎಲ್ ಸಿ ಎಲೆಕ್ಷನ್ ಇದೆ ಅಣ್ಣ, ಡಿಗ್ರಿ ಮುಗಿಸಿರ್ತಾರಲ್ಲ ಅವ್ರ ಎಲೆಕ್ಷನ್ ಇದೆ. ನಾವು ಅವ್ರ ನಂಬರ್ನ ಮೆನ್ಷನ್ ಮಾಡ್ಕೊಂಡು ಅವ್ರು ಫೋನ್ ಹಚ್ತಾರೆ ಮೇಲೆಯಿಂದ, ಅವ್ರು ಹೇಳ್ತಾರೆ.
ಹೋಗ್ಯಾ ತಾರೀಕ್ ನಂಬರ್ ಕವರ ಈ ಖೂಬ ಓಟೇರ್ ಗಾಲತ್ತೋ ನೀವು ದೋ ಗಾಲ್ ಇಲ್ಲಿ ಕೂತ್ಕೋ ಬಾ, ಈ ಬಡ್ಡೆ ಮೇಲೆ ಕೂತ್ಕೋ ಬಾ.
ತಡಿ ತಡಿ ತಡಿ. ಹೆಸರು ಹೇಳ, ಹೆಸರು.
ಯಾವಾಗ ಇರೋದು ಎಲೆಕ್ಷನ್?
ಮೂರನೇ ತಾರೀಕು.
ರೀ ಹಂಗೆ ರೀ. ಹೇಳ್ರಿ, ಅದ್ರ ಬಗ್ಗೆ ಏನಾರು ಹೇಳ್ರಿ.
ಹಾಂ.
ಎಮ್ ಎಲ್ ಸಿ ಎಲೆಕ್ಷನ್ ಇಂದ ಡಿಗ್ರಿ ಮುಗಿಸಿರ್ತಾರಲ್ಲ, ಅವ್ರ ಎಲೆಕ್ಷನ್ ಇದೆ. ನಂಬರ್ ಮೆನ್ಷನ್ ಮಾಡ್ಕೊಳ್ಳಿ ಮೇಲೆ ಅವ್ರು ಹೇಳ್ತಾರೆ.
ಹೋಗ್ಯಾ ತಾರೀಕ್ ನಂಬರ್ ಕವರ ಈ ಖೂಬ ಓಟರ್ ಗಾಲತ್ತ ನೀವು ದೋಯರ್ ಗಾಲ್ ಇಲ್ಲಿ ಕೂತ್ಕೋ ಬಾ, ಈ ಬಡ್ಡೆ ಮೇಲೆ ಕೂತ್ಕೋ ಬಾ.
ತಡಿ ತಡಿ ತಡಿ.